ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಕರ್ನಾಟಕ ಸರ್ಕಾರ ಹೊರಡಿಸಿರುವಂಥ ಒಂದು ಬಹುಮುಖ್ಯವಾದಂತಹ ವಿಷಯವನ್ನು ನಿಮ್ಮ ಜೊತೆ ಹೇಳೋದಕ್ಕೆ ಹೊರಟಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಮಾಹಿತಿಯನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದರೆ, ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಬಂಪರ್ ಆಫರನ್ನು ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ. ಅಕ್ಕಿ ಜೊತೆ ಇನ್ನು ಮುಂದೆ ಕೆಲವು ವಸ್ತುಗಳು ಕೂಡ ಉಚಿತವಾಗಿ ಸಿಗುತ್ತೆ. ರೇಷನ್ ಕಾರ್ಡ್ ಇದ್ದವ್ರಿಗೆ ಬಂಪರ್ ಆಫರ್ ಆಗಿರುತ್ತೆ. ಮತ್ತು ಈ ಅಕ್ಕಿ ಜೊತೆ ಯಾವ್ಯಾವ ಧಾನ್ಯಗಳನ್ನ ಕೊಡ್ತಾರೆ, ಮತ್ತು ಯಾವ ವಸ್ತುಗಳು ಫ್ರೀ ಇರುತ್ತೆ, ಏನೇನು ಸಿಗುತ್ತೆ, ಮತ್ತು ಹೇಗೆ ತಗೋಬೇಕು, ಈ ಮತ್ತು ಯಾವ್ಯಾವ ಕಾರ್ಡ್ಗಳಲ್ಲಿ ಈ ಒಂದು ಆಫರ್ ಮತ್ತು ಈ ಯೋಜನೆಯು ಸಿಗುತ್ತೆ ಅಂತ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ನೋಡೋಣ ಬನ್ನಿ. ಈಗ ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಅದೆಷ್ಟೋ ಕುಟುಂಬಗಳು ಈ ಒಂದು ಪಡಿತರ ಚೀಟಿಗೆ ಒಂದು ಯೋಜನೆಯ ಮೇಲೆ ತುಂಬಾ ಅವಲಂಬಿತವಾಗಿದೆ ಅಂತಲೇ ಹೇಳ್ಬಹುದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿಯವರು ಹಾಗೆ ನಮ್ಮ ಕರ್ನಾಟಕ ಸರ್ಕಾರವು ಬಿ ಪಿ ಎಲ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅಥವಾ Antyodaya card means A P L card ಇರೋರಿಗೆ ಒಂದು ಆಫರನ್ನು ನೀಡ್ತಾ ಇದೆ. ಏನಪ್ಪ ಅಂತ ಹೇಳಿದರೆ, ಕೆಲವೊಂದು ಮಾಹಿತಿಯ ಪ್ರಕಾರ ಅಕ್ಕಿ ನಮಗೆ ಸಾಮಾನ್ಯವಾಗಿ ಹತ್ತು ಕೆ ಜಿ ಕೊಡ್ತಾಯಿದ್ರು. ಅಂದರೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿಯ ಬದಲಿಗೆ ಆ ಹಣವನ್ನು ಯಜಮಾನಿಯ ಒಂದು ಅಕೌಂಟ್ಗೆ ಕಳಿಸ್ತಾಯಿದ್ರು. ನಾವು ಅದನ್ನು ಉಪಯೋಗಿಸ್ತಾ ಇದ್ವಿ ಕೂಡ. ಅದರಂತೆ ನಮ್ಮ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಕೂಡ ಇದನ್ನು ಮುಂದುವರ್ಸ್ಕೊಂಡು ಬಂದರು. ಅವರೇ ಒಂದು ಮಾಡಿದ್ರು ಅಂತಲೇ ಹೇಳ್ಬಹುದು. ಇದು ತುಂಬಾ ಉಪಯುಕ್ತವಾಯಿತು. ಈಗ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅಕ್ಕಿ ಜೊತೆ ಮತ್ತೆ ಯಾವ ಬೆಲೆ ಯಾವ ವಸ್ತುಗಳನ್ನು ಫ್ರೀಯಾಗಿ ಕೊಡ್ತಿದ್ದಾರೆ ರೇಷನ್ ಕಾರ್ಡ್ ಇದ್ದವ್ರಿಗೆ ಅಂತ ಹೇಳಿದ್ರೆ, ಒಂದು ಬಂದು ಹೇಳೋದಾದರೆ ರೇಷನ್ ಕಾರ್ಡ್ ಇದ್ದವ್ರಿಗೆ ಸಾಮಾನ್ಯವಾಗಿ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾಯಿದ್ರು. ಇದು ನ್ಯಾಯಬೆಲೆ ಅಂಗಡಿ ಮೂಲಕ ಎಲ್ಲರಿಗೂ ವಿತರಣೆಯನ್ನು ಮಾಡ್ತಾಯಿದ್ರು. ಅಕ್ಕಿ ಮಾತ್ರ ಸಿಗ್ತಾ ಇದ್ದಂತಹ ಒಂದು ಕೆಲವು ಕುಟುಂಬಗಳಿಗೆ ಈ ಜೊತೆಗೆ ಇವಾಗ ಕೆಲವೊಂದು ಧಾನ್ಯಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬಹುದು. ಅದಕ್ಕೆ ನಮ್ಮ ಹತ್ರ ಇರುವಂಥ ಎ ಪಿ ಎಲ್ ಕಾರ್ಡ್ ಅಥವಾ ಬಿ ಪಿ ಎಲ್ ಕಾರ್ಡ್ ಎರಡು ಇದ್ರೂ ಕೂಡ ಆಗುತ್ತೆ. ಏನದು ಅಂತ ಹೇಳಿದ್ರೆ, ಅಕ್ಕಿ ಜೊತೆಗೆ ಜೋಳವನ್ನು ಕೂಡ ಕೊಡ್ತಾ ಇದ್ದಾರಂತೆ. ಹೌದು, ಐದು ಕೆ ಜಿ ಅಕ್ಕಿಯ ಜೊತೆಗೆ ಎರಡು ಕೆ ಜಿ ಜೋಳವನ್ನು ಕೊಡ್ತಾರೆ. ಅದು ಪಿ ಹೆಚ್ ಬಿ ಫಲಾನುಭವಿಗಳು ಇರುವಂತಹ ಕಾರ್ಡ್ಗಳಿಗೆ. ಮತ್ತು ಪಿ ಹೆಚ್ ಎಚ್ ಮೂರು ಕೆ ಜಿ ಅಕ್ಕಿಯನ್ನು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾವ ಥರದ ಜೋಳಗಳನ್ನು ಕೊಡ್ತಾ ಇಲ್ಲ. ಮತ್ತು ಅಂತ್ಯೋದಯ ಅಂದರೆ A P L card A P L card ಇದ್ದವರಿಗೆ, ಪಡಿತರ ಚೀಟಿ ಇದ್ದವರಿಗೆ ಅವ್ರಿಗೆ
ಅವರಿಗೆ ಬರೀ ಅಕ್ಕಿಯನ್ನು ಮಾತ್ರ ಕೊಡ್ತಾ ಇದ್ದರು. ಆದರೆ ಈಗ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇಬ್ಬರಿಗೂ ಕೂಡ ಸಮಾನವಾಗಿ ಒಂದು ಅಕ್ಕಿಯ ಜೊತೆಗೆ ಧಾನ್ಯಗಳನ್ನು ನೀಡುವಂತಹ ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಯಾವ ಒಂದು ಚೀಟಿಗಳಿಗೆ ಅಂದರೆ ಪಡಿತರ ಚೀಟಿಗಳಿಗೆ ಈ ಒಂದು ಯೋಜನೆಯು ಸಿಗುತ್ತೆ ಅನ್ನೋದಾದರೆ, ಪಿ ಹೆಚ್ ಬಿ ಫಲಾನುಭವಿಗಳಿಗೆ ಎರಡು ಕೆ ಜಿ ಹಕ್ ಎರಡು ಕೆ ಜಿ ಜೋಳ ಸಿಗುತ್ತೆ. ಹಾಗೆ ಎ ಎ ವೈ ಫಲಾನುಭವಿಗಳಿಗೆ ಇಪ್ಪತ್ತೊಂದು ಕೆ ಜಿ ಇಪ್ಪತ್ತೊಂದು ಕೆ ಜಿ ಜೋಳ, ಪಿ ಹೆಚ್ ಎಚ್ ಫಲಾನುಭವಿಗಳಿಗೆ ಮೂರು ಕೆ ಜಿ ಅಕ್ಕಿ ಜೊತೆಗೆ ಸೇರಿಸ್ಕೊಡ್ತಿದ್ದಾರೆ, ಮುಂಚೆ ಕೊಡ್ತಿದ್ದಂಥ ಅಕ್ಕಿಯ ಜೊತೆಗೆ. ಹಾಗೆ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿಗೆ ಅಂದರೆ ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಈಗ ಅಕ್ಕಿಯ ಜೊತೆಗೆ ಹದಿನಾಲ್ಕು ಕೆ ಜಿ ಜೋಳವನ್ನು ಕೂಡ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಈ ಒಂದು ಯೋಜನೆಯನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.